ಇನ್ನು ವಸತಿ ಯೋಜನೆಯಲ್ಲಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಹೆಚ್ಚಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಶಿಫಾರಸು ಮಾಡಿರೋದನ್ನ ರಾಜ್ಯ ಸರ್ಕಾರ ಜಾರಿ ಮಾಡಿದೆ. ಮೀಸಲಾತಿ ಹೆಚ್ಚಳವನ್ನ ಈ ರೀತಿಯಾಗಿ ಸಚಿವ ಸಂತೋಷ್ ಲಾಡ್ ಅವರು ಸಮರ್ಥಿಸಿಕೊಂಡಿದ್ದಾರೆ. ಯಾರು ಯಾರನ್ನ ಓಲೈಕೆ ಮಾಡ್ತಿದ್ದಾರೆ ಅನ್ನೋದು ಬಿಜೆಪಿಗೇನೆ ಗೊತ್ತು ಅಂತ ಹೇಳಿ ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಮಾತಾಡಿದ್ದಾರೆ. ಸಂತೋಷ್ ಲಾಡ್ ಆರೋಪಕ್ಕೆ ಮತ್ತೊಂದು ಕಡೆ ಸಚಿವ ಸೋಮಣ್ಣ ಕೂಡ ತಿರುಗೇಟ್ ಕೊಟ್ಟಿದ್ದಾರೆ. ಹುಳುಕು ಮುಚ್ಕೊಳ್ಳೋದಕ್ಕೆ ಯಾರ್ಯಾರನ್ನೋ ಎತ್ಕಟ್ತಾ ಇದ್ದಾರೆ, ಸಮುದಾಯಗಳನ್ನ ಒಡೆಯುವ ಕೆಲಸ ಮಾಡ್ತಾ ಇದ್ದಾರೆ, ವೋಟ್ ಬ್ಯಾಂಕ್ ಆಗಿ ಇಂತಹ ಪಾಪದ ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ ಅಂತ ಹೇಳಿ ಮತ್ತೊಂದು ಕಡೆ ಸಚಿವ ಸೋಮಣ್ಣ ವಾಗ್ದಾಳಿ ನಡೆಸಿದ್ದಾರೆ.
ಸೆಂಟ್ರಲ್ ಗೌರ್ಮೆಂಟ್ ರೆಕಮೆಂಡ್ ಮಾಡಿರ್ತಕ್ಕಂಥ ನಿಮಗೆಲ್ಲ ಮಾಹಿತಿನೇ ಇದೆ, ನಮ್ಮ ನಮ್ಕಿನ್ನ ಚೆನ್ನಾಗಿ ನಿಮಗೆ ಮಾಹಿತಿ ಇದೆ. ಇಡೀ all over India central government recommend ಮಾಡಿರ್ತಕ್ಕಂಥದ್ದು ಸ್ಟೇಟ್ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಿದೆ ರೀ.
ಸರ್, ವಸತಿ ಯೋಜನೆಯಲ್ಲಿ ಮೀಸಲಾತಿ ಬಗ್ಗೆ ಸಾಕಷ್ಟು.
ಏನ್ರಿ ಅಲ್ಲಿ ಏನಾಗಿದೆ, ಗ್ರಾಮೀಣ ಲೆವೆಲ್ನಲ್ಲಿ ಮೈನಾರಿಟೀಸ್ ಕಮ್ಮಿ ಇರ್ತಾರೆ, ಅದನ್ನ ಶಿಫ್ಟ್ ಮಾಡಿ ಅರ್ಬನ್ ಏರಿಯಾದಲ್ಲಿ ಕೊಡ್ತಕ್ಕಂಥದ್ದು. ಸೊ ಓವರ್ ಆಲ್ ಅದರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ರೆಕಮೆಂಡೇಶನ್ ಇರೋದ್ರಿಂದ ಜಾಸ್ತಿ ಅದ್ರ ಬಗ್ಗೆ ಮಾತನಾಡ್ತಾ ಅವಶ್ಯಕತೆ ನಾನು ಭಾವಿಸ್ತಾ ಇದ್ದೇನೆ.
ಅವರೇ ಆರೋಪ, ಅವರೇ ಟೀಕೆ ಮಾಡ್ತಾರೆ ಸರ್.
ಅವರೇ ಆರೋಪ, ಅಲ್ಪಸಂಖ್ಯಾತರ ಓಲೈಕೆ ಜಾಸ್ತಿ ಮಾಡ್ತಾರೆ. ಅಲ್ರಿ, ಅದೇ ಹೇಳ್ತಿರೋದಲ್ರಿ, ಈಗ ಯಾರು ಓಲೈಕೆ ರಾಜಕಾರಣ ಮಾಡ್ತಾರೆ ಯಾರೆಲ್ಲ ಅಂಬುದೆಲ್ಲ ಗುರ್ತಿದೆ ಅಲ್ಲ.
ಅವ್ರಿಗೆ ಅವ್ರ ಉಳುಕನ್ನು ಮುಚ್ಕೊಳ್ಳೋಕ್ಕೆ, ಅವರಲ್ಲಿರ್ತಕ್ಕಂಥ ಖಾಲಿ ಡಬ್ಬಿ ಇಟ್ಕೊಂಡು ಏನೆಲ್ಲ ಮಾಡ್ತಕ್ಕಂಥ ಅದನ್ನು ಮುಚ್ಕೊಳ್ಳೋಕ್ಕೋಸ್ಕರವಾಗಿ ಯಾರನ್ನ ಎತ್ತು ಕಟ್ತಾ ಇದ್ದಾರೆ, ಯಾವ್ಯಾವ ಸಮಾಜಗಳನ್ನು ಒಡೆದಾಕ್ತಾ ಇದ್ದಾರೆ. ಯಾರಾದರೂ ಮುಸಲ್ಮಾನರು ಹೋಗಿ ಇವರಿಗೆ ನಮಗೆ ಕೊಡಿ ಅಂತ ಕೇಳಿದ್ರ? ಇವೆಲ್ಲ ಕಾನೂನು ಚೌಕಟ್ಟಿನಲ್ಲಿ ಉಳಿತಾವ? ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾತಿಯ ಮೇಲೆ ಯಾವುದೇ ಒಂದು ಪ್ರವರ್ಗಗಳನ್ನು ವಿಂಗಡಿಸಬೇಡಿ ಅಂತ ಅಂದ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರು ಈ ದೇಶದ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕೊಟ್ಟಿರ್ತಕ್ಕಂಥದ್ದನ್ನೇ ನೀವೆಲ್ಲ ಒಂದು ಕಡೆ ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಈತ ಒಂದು ಅನಾವಶ್ಯಕವಾದ ಪಾಪದ ಕೆಲಸಕ್ಕೆ ನೀವು ಕೈ ಹಾಕಿದ್ದೀರಿ. ನಿಮ್ಗೆ ಎಷ್ಟು ಮಟ್ಟಿಗೆ ಸರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇದ್ಯಾವುದು ಊರ್ಜಿತ ಆಗೋದಿಲ್ಲ. ಈಗಾಗಲೇ ನಮ್ಮ ನಾಯಕರು, ನಮ್ಮ ರಾಜ್ಯದವರೇ ಆಗಿರ್ತಕ್ಕಂಥ ಕೇಂದ್ರದ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ಕಾನೂನಿನ ಬಗ್ಗೆ ನಾವು ಚಿಂತನೆ ಮಾಡಿ ಅದನ್ನು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನು ಕೂಡ ಸಂ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಅದ್ರ ಬಗ್ಗೆ ಭಾರತ ಭಾರತೀಯ ಜನತಾ ಪಾರ್ಟಿ ನಾವು ಚಿಂತನೆಯನ್ನು ಮಾಡ್ತೀವಿ.